ಅಪಘಾತದಿಂದ ನಡೆಯಲಾಗದೆ ಇದ್ದವನಿಗೆ ನಡೆಯೋ ಶಕ್ತಿ ಕೊಟ್ಟ ಶ್ರೀ ಶಂಭುಲಿಂಗೇಶ್ವರ. ಮನೆಯಿಂದ ಓಡಿ ಹೋಗಿದ್ದವನನ್ನ ಅಮ್ಮನ ಮಡಿಲು ಸೇರಿಸಿದ ಈ ಪವಾಡ ಬಸಪ್ಪ. ಇಲ್ಲಿಗೆ ಭೇಟಿ ನೀಡಿದ್ರೆ ಕೊಟ್ಟ ಸಾಲ ವಾಪಸ್ ಬರುತ್ತೆ, ಕಳವಾದ ವಸ್ತು ಮತ್ತೆ ಕೈ ಸೇರುತ್ತೆ. ಮದುವೆಯಾಗದವರಿಗೆ ಕಲ್ಯಾಣ ಪ್ರಾಪ್ತಿ, ಮಕ್ಕಳಾಗದವರಿಗೆ ಸಂತಾನ ಭಾಗ್ಯ. ಶಂಭುಲಿಂಗೇಶ್ವರನಿಗೆ ಉಘೇ ಉಘೆ.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್ ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.